ಎಲ್ರಿಗೂ ನಮಸ್ಕಾರ. JANA DANI ಚಾನಲ್ಗೆ ಎಲ್ರಿಗೂ ಕೂಡ ಸುಸ್ವಾಗತ. ಇವತ್ತಿನ ದಿವಸ ದಾಸವರೇಣ್ಯರ ವಿಜಯದಾಸರ ಚಲನಚಿತ್ರ ಈಗ ಮುಗಿದಿದೆ. ಮೊದಲೇ ಶೋ ಹೇಗಿತ್ತು ಅಂತೇಳಿ ಕೇಳೋಣ. ಅಜ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ನನ್ನ ಹೆಸರು ಅನಂತಾಚಾರ್ ಅಂತ. ನಾನು ಹಾಸನ ಜಿಲ್ಲೆ ಚಂದ್ರಾಪಟ್ಟಣದಿಂದ ಬಂದಿದ್ದೀನಿ ಇದು ಪಿಕ್ಚರ್ ನೋಡಲಿಕ್ಕೆ. ತುಂಬ ವಿಶೇಷವಾದ ಒಂದು ಮೂವಿ ಮಾಡಿದ್ದಾರೆ. ತುಂಬ ಒಳ್ಳೆಯ ಶ್ರೇಯಸ್ಸು ಸಿಕ್ಕಲಿ ಅಂತ ಆ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ತುಂಬ ವಿಶೇಷವಾಗಿದೆ, ತುಂಬ ಅದ್ಧೂರಿಯಾಗಿ ಇನ್ನು ಎರಡನೇ ಭಾಗ ಬೇರೆ ಬರೋದಿದೆ ಅಂತ ತೋರಿಸಿದ್ದಾರೆ. ಆದಷ್ಟು ಬೇಗ ಬಂದು ಅದು ಎಲ್ಲರಿಗೂ ಜನಮೆಚ್ಚುಗೆ ಆಗಿ ಒಳ್ಳೆ ಚೆನ್ನಾಗಿ ನಡೀಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ತುಂಬ ವಿಶೇಷ.
ಸರ್,
ಚಿತ್ರ ತುಂಬ ಅದ್ಭುತವಾಗಿತ್ತು. ನಮಗೆ ಎಲ್ಲೋ ಹಳೇ ಅವಾಗಿನ ಕಾಲಕ್ಕೆ ವಿಜಯದಾಸರ ಕಾಲಕ್ಕೆ ಹೋದಂಗಿತ್ತು. ಕಣ್ಣಲ್ಲಿ ನೀರು ಸುರಿತಾ ಇತ್ತು. ಆ ದೇವರು ವೆಂಕಟೇಶ್ವರ ದೇವ್ರದ್ದು ಅವ್ರದ್ದು ತುಂಬ ಚೆನ್ನಾಗಿತ್ತು. ಇಂಥ ಒಂದು ದಾಸರ ಕಥೆಗಳನ್ನು ಇನ್ನೂ ಮುಂದೆ ಮುಂದೆ ಅನೇಕವಾಗಿ ಬರಬೇಕು ಅಂತ ನಾವು ಅವನ ಹವಲ್ದಾರನ್ನ ಕೇಳ್ಕೊತಾ ಇದ್ದೀವಿ. ತುಂಬ ಸಂತೋಷ ಆಯಿತು.
thank you sir. Movie ಹೇಗಿತ್ತು
ಸರ್? ತುಂಬ ಚೆನ್ನಾಗಿತ್ತು. ಇಂಥ ಭಕ್ತಿಯುತವಾದ ಚಿತ್ರಗಳು ಬರಬೇಕು ಸರ್. ನಮಗೂ ಬೇಜಾರಾಗಿರುತ್ತಲ್ವ, ಅಂಥ ಟೈಮಲ್ಲಿ ಇಂಥ ಆನಂದ ಸಿಕ್ಕಿದ್ರೆ ಮನಸ್ಸಿಗೂ ನೆಮ್ಮದಿ. ವಯಸ್ಸಾದ ಮೇಲೆ ನಮಗೆ ಬೇಕಾಗಿರೋಂಥ ಪಿಕ್ಚರ್ಗಳು ಇನ್ನೂ ಇಂಥ ಹತ್ತು ಹಲವಾರು ಪಿಕ್ಚರ್ಗಳು ಬರಬೇಕು, ನಮಗೆ ಆನಂದ ಸಿಗುತ್ತೆ. ಭಾಳ ಚೆನ್ನಾಗಿತ್ತು ಸರ್, ಭಾಳ ಚೆನ್ನಾಗಿದೆ. ಇನ್ನೂ ಇಂಥ ಪಿಕ್ಚರ್ಗಳು ಬರಲಿ, ಇದನ್ನು ಎಲ್ಲ ಪ್ರಬುದ್ಧಮಾನವಾಗಲಿ, ಇಂಥ ಪಿಕ್ಚರ್ಗಳು ಬರಲಿ ಅಂತ ನಾನು ಆಶಿಸ್ತೇನೆ. ಪಾತ್ರವರ್ಗಗಳು ಚೆನ್ನಾಗಿತ್ತು, ಭಕ್ತಿಯಿಂದ ಮಾಡಿದರು, ಅದು ಭಾಳ ಸಂತೋಷ ಆಯಿತು ಸರ್. ಧನ್ಯವಾದ.
ಸರ್?
ಈ ಸಿನಿಮಾ ಬರೋಕ್ಕೆ ಮುಂಚಿತವಾಗಿ ಎರಡು ಸಿನಿಮಾ ಬಂದಿತ್ತು. ಅದು ಭಕ್ತಿಪೂರ್ವಕವಾಗಿರುವಂತಹ ಕಂಪ್ಲೀಟ್ ಸನ್ನಿವೇಶಗಳು ತುಂಬ ಚೆನ್ನಾಗಿ ತೋರಿಸಿದ್ರು. ಅದೇ ತರಹ ಕಂಪ್ಲೀಟ್ ಈ ಸಿನಿಮಾದಲ್ಲಿ ಕೂಡ ತುಂಬ ಅಷ್ಟೇ ಚೆನ್ನಾಗಿ ತೋರಿಸಿದ್ರಿ. ಎಸ್ಪೆಷಲಿ ಹಿರಿಯರಿಗೆ ಅವ್ರಿಗೋಸ್ಕರ ಕಂಪ್ಲೀಟ್ ಮಾಡಿ ತೋರಿಸಿರೋಂಥ ಕಂಪ್ಲೀಟ್ ಸಿನಿಮಾ ಇದಾಗಿದೆ. ಹಿರಿಯವರು ಪ್ರತಿಯೊಬ್ಬರು ಬಂದು ಈ ಒಂದು ಸಿನಿಮಾನ ನೋಡಿಕೊಂಡು ಮತ್ತು ಭಗವಂತನ ಕೃಪೆಗೆ ಮತ್ತು ಅವನ ಆಶೀರ್ವಾದಕ್ಕೆ ಒಂದು ಕೃಪೆ ಒಂದು ಪಾತ್ರರಾಗಬೇಕಂತ ಹೇಳಿಬಿಟ್ಟು ನಾನು ಈ ನಿರ್ಮಾಪಕರು ಮತ್ತು ಈಗ ನರ್ಸಿ ಇದರಲ್ಲಿ ಕಂಪ್ಲೀಟ್ ಪಾತ್ರವರ್ಗ.
ಶ್ರೀನಿವಾಸ, ಏನು ಸಿನಿಮಾಗಳು ರೀ ಇವು? ಇಂಥ ಒಂದು ಸಿನಿಮಾಗಳನ್ನ ತೆಗೆದು ತೆಗೆದು ನಮ್ಮಂಥವ್ರ ಜೀವನ ಬರೀ ಓದ್ತಿದ್ವಿ ಮಾಡ್ತಿದ್ವಿ ಅಷ್ಟೇ. ಈಗ ಸಾಕ್ಷಾತ್ ಅವ್ರನ್ನ ನೋಡಿದಾಗ ಅನ್ನಿಸ್ತಿದ್ದೆ ಮನಸ್ಸು ಅದ್ರೊಳಗೆ ಕರ್ಗೋಗ್ಬಿಟ್ಟಿನಿ. ಎರಡನೇ ಪಾತ್ರ ಈಗಲೇ ತೋರಿಸ್ತೀನಿ ಅಂದರೆ ನಾನು ಅಲ್ಲೇ ಕೂತ್ಬಿಡ್ತೀನಿ ಅಂತಂದೆ. ಇಷ್ಟು ಚೆಂದಾಗಿ ಮಾಡ್ತಾಯಿದ್ದೀರಿ, ನಮ್ಮ ಜೀವನ ಸಾರ್ಥಕ ಆಯಿತು ಅನ್ನಿಸ್ತದೆ. ಇನ್ನಷ್ಟು ಇನ್ನಷ್ಟು ಈ ಥರದ್ದು ಒಂದು ಸಿನಿಮಾಗಳನ್ನ ತೆಗೆದು ನಮ್ಮಂಥ ವಯಸ್ಸಾದವರು ನೋಡೋ ಹಾಗೆ. ಚಿಕ್ಕ ನಮ್ಮೂರು ಹಂಪಿ ಹೊಸಪೇಟೆ ಯಂತ್ರೋದ್ಧಾರಕ ಪ್ರಾಣದೇವ್ರನ್ನ ನೋಡಿದ್ದು ಇವತ್ತು ನನಗೆ ಇಷ್ಟು ಆನಂದ ಆಗಿದೆ ಅಂದರೆ, ನಾವೆಲ್ಲ ತುಂಗಭದ್ರಾ ನದಿಯೊಳಗೆ ಆ ಪುರಂದರದಾಸರ ಮಂಟಪದಲ್ಲಿ ಆರಾಧನೆ ಟೈಮ್ನಲ್ಲಿ ಅಲ್ಲೇ ಮಲಗಿ ಮಾಡಿ ಯಂತ್ರೋದ್ಧಾರಕ ಪ್ರಾಣ ಇಂಥದ್ದೆಲ್ಲ ತೋರಿಸಿ ನಮ್ಮನ್ನು ಧನ್ಯರನ್ನಾಗಿ ಮಾಡಿದಂಥ ಈ ಎಲ್ಲ ಅದರಲ್ಲಿ ಕೆಲಸ ಮಾಡಿದಂಥ ಸಣ್ಣ ಸಣ್ಣ ಕೆಲಸದಿಂದ ಹಿಡಿದು ಪ್ರತಿಯೊಬ್ಬರಿಗೂ ಆ ಪರಮಾತ್ಮನ ಆಶೀರ್ವಾದ ಇರಲಿ. ವಿಜಯದಾಸರು ಸದಾ ವಿಜಯ ತಂದು ಕೊಡಲಿ ಅಂತ ಬೇಡ್ಕೋತೀನಿ. ಹರೇ ಶ್ರೀನಿವಾಸ.
ಹಾಂ.
ಹರೇ ಶ್ರೀನಿವಾಸ. ನಮಗೆ ಶ್ರೀ ವಿಜಯದಾಸರು ಈ ಒಂದು ಫಿಲಮ್ ನೋಡಿದ್ರಿಂದ ಜ್ಞಾನ ಭಕ್ತಿ ವೈರಾಗ್ಯದ ಬಗ್ಗೆ ಹೆಚ್ಚಿನ ಒಂದು ಗಮನ ಬರ್ತಾ ಇದೆ. ಹಾಗೂ ಈ ಒಂದು ವಿಷಯವನ್ನು ನಾವೊಂದು ನಮ್ಮ ಮಕ್ಕಳಿಗೆ, ಈಗಿನ ಒಂದು ಪೀಳಿಗೆಗೆ ಇದ್ರ ಬಗ್ಗೆ ಹೆಚ್ಚಿನ ಒಂದು ಜ್ಞಾನವನ್ನು ತೋರಿಸಿದರೆ ಹಾಗೂ ಈ ಫಿಲಮ್ನಲ್ಲಿರುವ ನೀತಿಗಳನ್ನು ತಿಳಿಸಿದರೆ ಅವರು ಮುಂದೆ ತಮ್ಮ ಒಂದು ಜೀವನದಲ್ಲಿ ಅಳವಡಿಸ್ಕೊಳ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಈ ಫಿಲಮ್ ನೋಡಿದ್ದಕ್ಕೆ ನನ್ನ ಮನಸ್ಸಿಗೆ ತುಂಬ ಸಂತೋಷ ಆಗಿದೆ. ಇನ್ನೂ ಒಂದು ನಾಲ್ಕೈದು ಸರ್ತಿ ನೋಡಬೇಕು ಅಂತ.
ಈ ಫಿಲಮು ನಮಗೆ ತುಂಬಾ ಇಷ್ಟ ಆಯಿತು ಸರ್. ಹೀಗೆ ಎಲ್ಲ ದಾಸರಾಯರದು ಬರಲಿ ಅಂತ ನಮ್ಮ ಅಪೇಕ್ಷೆ ಇದೆ ಸರ್.
ನಮಸ್ಕಾರ. ತುಂಬ ಚೆನ್ನಾಗಿ ತೆಗ್ದಿದ್ದಾರೆ. ಭಾಳ ನಮ್ಮ ಹಿಂದೂಗಳು ತಿಳ್ಕೊಂಬ ಹಾಗಿದೆ ಸಿನಿಮಾ. ಹಾಡುಗಳಂತೂ ತುಂಬ ಚೆನ್ನಾಗಿದೆ. ಆದರೆ ಬೇಗ ಎರಡನೇ ಪಾರ್ಟ್ ಬರಲಿ ಅಂತ ಕಾಯ್ತಾ ಇದ್ದೀವಿ. ಜಗನ್ನಾಥ ದಾಸರ ಥರ ನಿಧಾನ ಮಾಡೋದು ಬೇಡ, ಬೇಗನೆ ಬರಲಿ ಅಂತ. ಯಾಕೆಂದರೆ ನಾವು ಇನ್ನೂ ಗೋಪಾಲ್ ದಾಸರು, ಕಲ್ಲೂರು ಸುಬ್ಬಣ್ಣಾಚಾರ್ಯನೆಲ್ಲ ನೋಡಬೇಕು. ಅದರಲ್ಲಿ ಖಂಡಿತ ಬೇಗ ಬರಲಿ. ತುಂಬ ಚೆನ್ನಾಗಿದೆ ನಮ್ಮ.
ಗುರುಭ್ಯೋ ನಮಃ. ನಾವು ಇಷ್ಟೊತ್ತು ನಾವು ಎಲ್ಲಿ ಇದ್ದೀವಿ, ಯಾವ ಜಾಗದಲ್ಲಿ ಇದ್ದೀವಿ ಅನ್ನೋದೇ ನಮ್ಗೆ ಗೊತ್ತಾಗಲಿಲ್ಲ. ಅಷ್ಟು ಚೆನ್ನಾಗಿ ಮೈ ಮರೆತೋ ರೀತಿಯಲ್ಲಿ ಅವರು ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಎರಡನೇ ಪಾರ್ಟ್ ಯಾವಾಗ ಬರುತ್ತೆ ಅನ್ನೋದನ್ನು ನಾವು ಕಾಯ್ತಾ ಇದ್ದೀವಿ. ಶ್ರೀ ವಿಜಯದಾಸ ಗುರುಭ್ಯೋ ನಮಃ.
ನಾನು ಲತಿಕಾ ಅಂತ. ಮೂವಿ ಅಂತೂ ತುಂಬಾ ಚೆನ್ನಾಗಿತ್ತು. ನಾವು ಈಗ ಸೆಕೆಂಡ್ ಪಾರ್ಟ್ ಯಾವಾಗ ಬರುತ್ತೆ ಅಂತ ವೇಟ್ ಮಾಡ್ತಾ ಇದೀವಿ. ಇನ್ಫ್ಯಾಕ್ಟ್ ಮೂರು ದಾಸರದ್ದು ಏನು ನೋಡಿದ್ವಲ್ಲ ಮೂವೀಸು, ಮೂರೂ ಹಾಗೆ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿವೆ. ಎಲ್ಲದು ಎರಡೆರಡು ಎರಡನೇ ಪಾರ್ಟು ನಾವು ವೇಟ್ ಮಾಡ್ತಾ ಇದ್ದೀವಿ. ಒಂಥರ ಜ್ಞಾನ ಭಕ್ತಿ ವೈರಾಗ್ಯ ಸೂಚಿಸುವಂಥ ಮೂವಿಗಳಿವೆಲ್ಲ. ಆಮೇಲೆ ನಾವು ನಮ್ಮ ಮಕ್ಕಳಿಗೆ ಇದನ್ನು ತೋರಿಸ್ಬೇಕು, ಸೊ that ಮಕ್ಕಳಿಗೆ ಗೊತ್ತಾಗಬೇಕು ನಮ್ಮ ದಾಸರ ಬಗ್ಗೆ, ನಮ್ಮ ಇದ್ರದ್ದು ಸಮಾಜದ ಬಗ್ಗೆ ಗೊತ್ತಾಗಬೇಕು ಅವ್ರಿಗೆ. So that is very important. ಅದಕ್ಕೆ ನಾ ಈಗ ನನ್ನ ಮಕ್ಕಳನ್ನು ಕರ್ಕೊಂಡು ಬರೋಕ್ಕಿದೆ ನೆಕ್ಸ್ಟ್ ಇದಕ್ಕೆ ಇವ್ರದ್ದು. ಅದಕ್ಕೆ next we are waiting for the next second.
Vijayadas ಯಾರು ಅಂತಲೇ ಗೊತ್ತಿಲ್ಲ, ಪುರಂದರದಾಸ ಯಾರು ಅಂತಲೇ ಗೊತ್ತಿಲ್ಲ. ಹಾಗಾಗಿ ಈ ಥರ ಸಿನಿಮಾಗಳು ತೆಗೆದಾಗ ಈಗಿನ ಮುಂದಿನ ಪೀಳಿಗೆಗೂ ಗೊತ್ತಾಗುತ್ತೆ. ಹಾಗಾಗಿ ತುಂಬ ಕಣ್ಣಲ್ಲಿ ನೀರು ಬಂತು, ಹೇಗೆ ಎಷ್ಟು ಬೇಗ ಸಿನಿಮಾ ಮುಗ್ದೋಯ್ತಲ್ಲ ಅನಿಸ್ತು. ಹಾಗಾಗಿ ಎಲ್ಲ ದಯಮಾಡಿ ಸಿನಿಮಾ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಬೇಕಾಗಿ ವಿಜಯದಾಸರು.
ಫಿಲಮ್ ತುಂಬ ಚೆನ್ನಾಗಿದೆ. ಇನ್ನು ನೋಡಿ, ಎಲ್ಲರೂ ನೋಡಿ ಸಂತೋಷ ಪಡಲಿ.
ನಮಸ್ಕಾರ. ಇಂದಿರಾಪತಿ ಇವರ ಮುಂದ ಕುಣಿವನು ಅಂದವಚನವ ನಿಜಕ್ಕೆ ತಂದು ತೋರ್ಪಣು ಅಂತ ಹೇಳ್ತಾರೆ ವಿಜಯದಾಸರ ಬಗ್ಗೆ ವ್ಯಾಸವಿಠಲದಾಸರು. ಅಷ್ಟು ಹರಿಗೆ ಸಮೀಪವಾದ ದಾಸವರೇಣ್ಯರು ವಿಜಯದಾಸರು. ನಮಗೆಲ್ಲ ಸಿಕ್ಕಿದ ಮಹಾ ಪೊಕ್ಕಿಶ ಅವರು. ರತುನ ದೊರಕಿತಲ್ಲ ಹಂಗಂತ ಜಗನ್ನಾಥದಾಸರು ಮೆಚ್ಚಿ ಮೆಚ್ಚಿ ಹೇಳುವ ದಾಸರಿವರು. ಯತನ ಮಾಡದೆ ಪ್ರಯತ್ನ ಮಾಡದೆ ಬಂದು ನಮಗೆ ದಯಮಾಡುವ ಮಹಾ ಸುಲಭ ಗುರುಗಳವರು. ಅಂಥ ಗುರುಗಳ ಬಗ್ಗೆ ಒಂದು ಮೂವಿ ತೆಗೆದು ಅದು ನಮಗೂ ಸಂಪತ್ತು, ಇನ್ನು ಮುಂದೆ ಬರುವ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಲ್ಲರಿಗೂ ಇದು ಒಂದು ದೊಡ್ಡ ಸಂಪತ್ತು. ಇಂಥ ಸಂಪತ್ತನ್ನು ನಮಗೆ ಕೊಟ್ಟ ಈ ಪ್ರೊಡಕ್ಷನ್ ಟೀಮಿಗೆ ನನ್ನ ಧನ್ಯವಾದಗಳು. Thank you.
ಅಂಥ ಸಾಧನೆಗಳನ್ನು ಅವ್ರೇನೇ ನಮ್ಮ ಇಡೀ ನಮ್ಮ ಮನುಕುಲಕ್ಕೆ ಏನು ತೋರಿಸ್ತಿದ್ದಾರೆ, ಇದು ನಮ್ಮ ಮುಂದಿನ ಸಂತತಿಗೆ ಬಹಳಷ್ಟು ಇದು ಉಪಯೋಗಕಾರಿಯಾಗ್ತದೆ, ಎಲ್ಲರಿಗೂ ಒಂದು ಜೀವನ ಮಾರ್ಗವಾಗ್ತದೆ ಅಂಥೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ತ್ರಿವಿಕ್ರಮ ಜೋಶಿ ಅವರು ನನ್ನ ಸಹೋದರ ಅಂತ ಹೇಳ್ಕೊಳ್ಳಿಕ್ಕೆ ನಾನು ಬಹಳಷ್ಟು ಹೆಮ್ಮೆ ಪಡ್ತೀನಿ.
ಅಮೇರಿಕಾದಲ್ಲಿ ಹೋದ ವಾರ ರಿಲೀಸ್ ಆಯಿತು. ತುಂಬ ಅಲ್ಲಿ ಜನಗಳಿಗೆ ತುಂಬ ಹಿಡಿಸಿದೆ.
ಈ ಚಿತ್ರ ಈ ಥರ ಬರಬೇಕು ಅಂತ ಹೇಳಿ ತುಂಬ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಸೊ ಭಾಳ ಖುಷಿಯಾಗುತ್ತೆ ಈ ಥರ ಎಲ್ಲ ನೋಡಿ. ಈಗ ಇನ್ನೊಂದು ಏನು ರಿಕ್ವೆಸ್ಟು ಅಂದರೆ, ತುಂಬ ಯಂಗ್ಸ್ಟರ್ಸ್ ಬರ್ಬೇಕು ನೋಡೋದಕ್ಕೆ. ಈಗ ನಾವು ಏಜ್ ಆದವರೆಲ್ಲ ಬರ್ತೀವಿ, ಯಂಗ್ಸ್ಟರ್ಸು ಬಂದಾಗ ಅದು ನಿಜವಾದ ಸಕ್ಸಸ್ಸು. ಯಾಕಂದರೆ ಅದು ಮುಂದುವರಿಯುತ್ತೆ ಪರಂಪರೆ. ಯಂಗ್ಸ್ಟರ್ಸ್ ಬಂದರೆ ಅವರು ಅವ್ರ ಮಕ್ಕಳು, ಹೀಗಾಗಿ ಇದು ಅವರೆಲ್ಲ ಬರಲಿ. ಆಮೇಲೆ ನೀವೆಲ್ಲ ನೋಡಿದವರೆಲ್ಲ ಹೋಗಿ ನಿಮ್ಮ ಮಕ್ಕಳನ್ನ ಕಳಿಸಿ, ನಿಮ್ಮ ರಿಲೇಷನ್ ಯಂಗ್ಸ್ಟರ್ಸ್ಗೆ ಆದಷ್ಟು ನೀವು ಹೋಗಿ ಬನ್ನಿ ಅಂತ ನೀವೊಂದು ಟಿಕೆಟ್ ತೆಗೆಸಿ ಕಳಿಸಿ ಅವ್ರನ್ನ. ಹೀಗಾಗಿ ಅದು ತುಂಬ ಒಂದು ನೀವು ಸೇವೆ ಮಾಡ್ದಂಗೆ ಆಗುತ್ತೆ ದಾಸರ ಫಿಲ್ಮ್ಗೆ. ಇಷ್ಟೇ ಕೇಳ್ಕೊತೀನಿ. ಎಲ್ಲರೂ ಬಂದರೆ ಇವತ್ತು ಎಲ್ಲ ತುಂಬ ಎಂಜಾಯ್ ಮಾಡಿದರು, ತುಂಬ ಸಂತೋಷಪಟ್ಟರು.
ಸರ್ ನಮಸ್ಕಾರ.
ನಮಸ್ಕಾರ. ಹರೇ ಶ್ರೀನಿವಾಸ. ಈ ಒಂದು ಚಿತ್ರ ತುಂಬ ಚೆನ್ನಾಗಿತ್ತು, ತುಂಬ ಅದ್ಭುತವಾದ ಚಿತ್ರ. ತ್ರಿವಿಕ್ರಮ್ ಜೋಶಿಯವರು ಅಲ್ಲಿ ವಿಜಯದಾಸರ ಪಾತ್ರವನ್ನು ಅಷ್ಟು ಚೆನ್ನಾಗಿ ಭಾವಹಿಸಿದ್ದಾರೆ. ಎಂಟೈರ್ ಟೀಮ್ ನಮ್ಮೆಲ್ಲರನ್ನೂ ಒಂದು 16th ಸೆಂಚುರಿಗೆ ಕರ್ಕೊಂಡೋಗಿ ಬಿಟ್ಟಿದ್ದಾರೆ. ನಾವು ವಿಜಯದಾಸರ ಕಾಲದಲ್ಲಿ ಸಮಕಾಲದಲ್ಲೇ ಇದ್ದಂತೆ ಒಂದು ಫೀಲ್ ಕೊಟ್ಟಿತ್ತು, ತುಂಬ ಚೆನ್ನಾಗಿತ್ತು. ಡಾಕ್ಟರ್ ಮಧುಸೂದನ್ ಹವಾಲ್ದಾರ್ ಅವರಿಗೆ ಮತ್ತು ಎಂಟೈರ್ ಟೀಮ್ ಅವರಿಗೆ ನಮ್ಮ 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 thanks, ನಮಸ್ಕಾರಗಳು. ಯಾಕಂದರೆ ಈ ಥರ ಚಿತ್ರಗಳು ನಾವು ನೋಡೋಕ್ಕೆ ಆಗಲ್ಲ ಅಲ್ವಾ? ಈ ಒಂದು ಟೀಮ್ ಅಷ್ಟೊಂದು ಎಫರ್ಟ್ಸ್ ತಗೊಂಡು ಚೆನ್ನಾಗಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. And thanks a lot to the music director. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಗೋಪಿ ಗೀತೆ ಎಲ್ಲ ಕಣ್ಣಲ್ಲಿ ನೀರು ಬರಿಸಿತ್ತು, ಅಷ್ಟು ಚೆನ್ನಾಗಿತ್ತು ಏನು. ಆ್ಯಂಡ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲವೇ ನಮ್ಮ ಹೃದಯನ ಮುಟ್ಟುವಂತೆ ಇತ್ತು. ಆ ಒಂದು ಆ ಭಕ್ತಿ ಭಾವನ ನಮ್ಮೊಳಗೆ ತುಂಬಿದ್ರು. ತುಂಬ ಚೆನ್ನಾಗಿತ್ತು. ನಾವು ಪಾರ್ಟ್ 2ನ ತುಂಬ ನಾವು ವೆಯ್ಟ್ ಮಾಡ್ತಾ ಇರ್ತೇವೆ. ಆ್ಯಂಡ್ ಇನ್ನು ಮುಂದೆ ಬೇರೆ ದಾಸರ ಬಗ್ಗೆ ಎಲ್ಲ ನೋಡ್ಲಿಕ್ಕೆ ನಾವು ವೆಯ್ಟ್ ಮಾಡ್ತಾ ಇರ್ತೇವೆ. ಹರೇ ಶ್ರೀನಿವಾಸ.
Thank you sir.
ಅಲ್ಲಿ ವಿಜಯದಾಸರ ಪಾತ್ರವನ್ನು ಅಷ್ಟು ಚೆನ್ನಾಗಿ ಭಾವಹಿಸಿದ್ದಾರೆ. ಎಂಟೈರ್ ಟೀಮ್ ನಮ್ಮೆಲ್ಲರನ್ನೂ ಒಂದು 16th ಸೆಂಚುರಿಗೆ ಕರ್ಕೊಂಡೋಗಿ ಬಿಟ್ಟಿದ್ದಾರೆ. ನಾವು ವಿಜಯದಾಸರ ಕಾಲದಲ್ಲಿ ಸಮಕಾಲದಲ್ಲೇ ಇದ್ದಂತೆ ಒಂದು ಫೀಲ್ ಕೊಟ್ಟಿತ್ತು, ತುಂಬ ಚೆನ್ನಾಗಿತ್ತು. ಡಾಕ್ಟರ್ ಮಧುಸೂದನ್ ಹವಾಲ್ದಾರ್ ಅವರಿಗೆ ಮತ್ತು ಎಂಟೈರ್ ಟೀಮ್ ಅವರಿಗೆ ನಮ್ಮ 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 thanks, ನಮಸ್ಕಾರಗಳು. ಯಾಕಂದರೆ ಈ ಥರ ಚಿತ್ರಗಳು ನಾವು ನೋಡೋಕ್ಕೆ ಆಗಲ್ಲ ಅಲ್ವಾ? ಈ ಒಂದು ಟೀಮ್ ಅಷ್ಟೊಂದು ಎಫರ್ಟ್ಸ್ ತಗೊಂಡು ಚೆನ್ನಾಗಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. And thanks a lot to the music director. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಗೋಪಿ ಗೀತೆ ಎಲ್ಲ ಕಣ್ಣಲ್ಲಿ ನೀರು ಬರಿಸಿತ್ತು, ಅಷ್ಟು ಚೆನ್ನಾಗಿತ್ತು ಏನು. ಆ್ಯಂಡ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲವೇ ನಮ್ಮ ಹೃದಯನ ಮುಟ್ಟುವಂತೆ ಇತ್ತು. ಆ ಒಂದು ಆ ಭಕ್ತಿ ಭಾವನ ನಮ್ಮೊಳಗೆ ತುಂಬಿ.
ಈ ರೀತಿ ಅನೇಕರ ಒಂದು ರಿವ್ಯೂವನ್ನು ನಾವು ತೊಗೊಂಡಿದ್ವಿ. ಚಲನಚಿತ್ರ ಬಹಳ ಉತ್ತಮವಾಗಿದೆ, ಸಂಗೀತ ಕೂಡ ಬಹಳ ಚೆನ್ನಾಗಿದೆ. ಎಲ್ಲರೂ ಕೂಡ ಥಿಯೇಟ್ರ್ಗಳಿಗೆ ಬಂದು ಚಲನಚಿತ್ರವನ್ನು ನೋಡಿ ಚಲನಚಿತ್ರವನ್ನು ಗೆಲ್ಲಿಸಬೇಕು ಅಂತೇಳಿ ಕೇಳ್ತೀನಿ. ಜನದಿನಿಗಾಗಿ ಕ್ಯಾಮರಾಮನ್ ಜಯತೀರ್ಥ ಜೊತೆ ರಿಪೋರ್ಟರ್ ಕೃಷ್ಣ.